ಫ್ಯಾಟ್ ಬರೋಕು.
ಡಿಗ್ರಿ ಬರೋಕ್ಕೂ ಫ್ಯಾಟ್ ಬರೋಕ್ಕೂ ಕೊಡ್ತಾರೆ. ಇದೇನು ಪೌಡ್ರ್ ನೋಡಿ ಒಂದೊಂದಕ್ಕೆ. ಇದು ಇದು ಹಸ ಇಲ್ಲ ಆಗೈತಾ? ಇದು ಫುಲ್ ತುಂಬ ಆಗೈತಾ?
ಹ್ಞೂ, 7 ತಿಂಗಳಲ್ಲ ಐತೆ.
ಇದು 7 ತಿಂಗಳು. ಅದು ಹ್ಯಾಂಡ್ಲಿಲ್ಲ ಕ್ಯಾರಿಯರಿಗೆ, ಅದಕ್ಕೆ
11.
11 ಲೀಟ್ರ್ ಹಿಡಿಯುತ್ತೇನು ಇದು? ಹ್ಞೂ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ನಮ್ಮೂರಲ್ಲಿ ಇದ್ದೀನಿ. ನಾವು ಹಳ್ಳಿಗೆ ಬಂದ್ವಿ. ಯಾಕೆಂದರೆ ಈಗ ಮತ್ತೆ ನಾವು ಶಿಫ್ಟ್ ಆಗ್ತಾ ಇದ್ದೀವಿ. ಕೇರಳದಿಂದ ಈಗ ತಮಿಳ್ನಾಡಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ನಮ್ಮ ಅಮ್ಮನೂರಿಗೆ ಬಂದ್ವಿ. ಈಗ ನಮ್ಮಮ್ಮ ಹಾಲು ಕರಿತಾ ಇತ್ತು. ಸೊ ಅದಕ್ಕೆ ನಿಮಗೆ ಹೇಗೆ ಅವರು ಹೇಗೆಲ್ಲ ಅಂದರೆ ಎಷ್ಟು ಬೂಸ ಎಷ್ಟು ಹಾಕ್ತಾರೆ, ಎಷ್ಟು ಡೈಲಿ ಎಷ್ಟು ಹಾಲು ಕರೀತಾರೆ, ಏನು ಎತ್ತ ಅಂತ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಅಮ್ಮ, ಎಷ್ಟು ಹಸುಗಮ್ಮ ಬೂಸ ಹಾಕ್ತಾ ಇರೋದು?
ಹ್ಞೂ, 4 ಸೇರು.
ಎಷ್ಟೆಷ್ಟು ಹಾಕ್ಕೊಂಡಿದ್ಯಾ ಒಂದೊಂದು ಬಾಂಡ್ಲಿಗೆ?
ಕರಿಯೋಕೆ ಎರಡೆರಡು ಸೇರು ಹಾಕೀನಿ.
ಹ್ಞೂ,
ಇಲೆಗಿರೋಕ್ಕೆ ಒಂದೊಂದು ಸೇರು ಹಾಕೀನಿ.
ಯಾಕೆ ಹಂಗೆ?
ನಾವು ಹಾಲು ಕರಿಯಲ್ವಲ್ಲ ಅದಕ್ಕೆ.
ಅದಕ್ಕಾ?
ಹ್ಞೂ,
ಇದನ್ನು ನೋಡಿ, ಹಾಲಿನ ಡೈರಿಯಿಂದ ಬೂಸ ಕೊಡ್ತಾರೆ, ಅದನ್ನು ಹಾಕ್ತಾರೆ ಡೈಲಿ. ಅಂದರೆ ಹಾಲು ಸ್ವಲ್ಪ ಜಾಸ್ತಿ ಕೊಡುತ್ತೆ ಅಂತೇಳಿಬಿಟ್ಟು ಹಾಲು ಕರಿವಾಗ ಇದನ್ನು ಕೊಡ್ತಾರೆ ಬೂಸನ. ಇಲ್ಲಾಂದರೆ ಅವು ಹಾಲೇ ಕೊಡಲ್ಲ, ಒಂದು ಸ್ವಲ್ಪ ಕಾಲಲ್ಲಿ ಒದೆಯೋದು ಆ ಥರ ಎಲ್ಲ ಮಾಡ್ತವೆ. ಅದಕ್ಕೇ ಡೈಲಿ ಹಾಲು ಕರಿವಾಗ ಈ ಥರ ಬೂಸ ಕೊಡ್ತಾರೆ. ನೋಡಿ, ಒಂದೊಂದು ಸೇರು ಎರಡೆರಡು ಸೇರು ಹಾಕಿದ್ಯಂತೆ. ಈಗ ನಿಮಗೆ ಈಗ ಮತ್ತೆ ಹಾಲೆಲ್ಲ ಎಷ್ಟು ಕರಿತವೆ ಅದೆಲ್ಲ ತೋರಿಸ್ತೀನಿ ಬನ್ನಿ. ಈಗ ಯಾಕೆ ಇದನ್ನೇನು ಬಿಚ್ತಾ ಇದೆಯಾ?
ಬೂಸ ಇಲ್ಲ ಹಾಕ.
ಹೊಸ ಚೀಲ ಬಿಚ್ತಾ ಇದೆಯಾ?
ಹ್ಞೂ,
ಇಲ್ಲಿ ಇದೊಂಥರ ಸ್ಟೋರ್ ರೂಮ್ ಥರ. ಇಲ್ಲಿ ಎಲ್ಲ ಅದೇ ಹಸುಗೆ ಏನಾದರೂ ಹಾಕೋದು ಬೂಸ ಆ ಥರದ್ದೆಲ್ಲ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಯಾಕೆ ಅಂದರೆ ಇಲ್ಲ ಹೊರ್ಗಡೆ ಇಟ್ಟರೆ ಅದೆಲ್ಲ ನೆನೆಯೋದು ಆ ಥರ ಆಗುತ್ತೆ ಅಂತ ಈ ಥರ ಹೊರಗಡೆ ಒಳಗಡೆ ಇಟ್ಟಿರ್ತಾರೆ. ಅದೇನಮ್ಮ ಹಾಕಿದ್ದು?
ಪೌಡ್ರು ಡೈರಿಯಾಗೆ ಕೊಡ್ತಾರೆ, ಡಿಗ್ರಿ ಬರೋಕು ಫ್ಯಾಟ್ ಬರೋಕು.
ಏನು ಪೌಡ್ರು? ಇದೇನು ಡಿಗ್ರಿ ಬರೋಕ್ಕೂ ಫ್ಯಾಟ್ ಬರೋಕ್ಕೂ ಕೊಡ್ತಾರೆ. ಇದೇನು ಪೌಡ್ರು? ಇಲ್ಲಿ ತೋರಿಸು ಒಂದ್ಸಲ ಕ್ಲೀನಾಗಿ.
ಸಮೃದ್ಧಿ.
ಸಮೃದ್ಧಿ ಪೌಡ್ರಾ ನೋಡಿ, ಈ ಥರ ಇದು ಡೈರಿನಲ್ಲೇ ಕೊಡ್ತಾರಂತೆ. ಅದನ್ನು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಅದು ಬೂಸ ಜೊತೆಗೆ ಹಾಕ್ತಾರೆ. ಇದರಿಂದ ಅದೇ ಫ್ಯಾಟು ಮತ್ತು ಏನಮ್ಮ ಇನ್ನೊಂದು ಡಿಗ್ರಿ ಬರೋದಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ. ನಮ್ಮವು ಬನ್ನಿ ತೋರಿಸ್ತೀನಿ. ಈಗ 4 ಹಸಿಗಲ್ವಮ್ಮ ಹಾಕ್ತಾ ಇರೋದು?
ಹ್ಞೂ,
ನಮ್ಮದು ಆ ಕಡೆ ಕಣ ಇರೋ ಥರ ಇದೆ, ಅಲ್ಲಿ ಹಸುಗಳನ್ನ ಕಟ್ಟಾಕ್ತಾರೆ. ಇಲ್ಲಿ ಈ ಕಡೆ ಮನೆ ಇದೆ, ಈ ಕಡೆ ಇಲ್ಲಿ ಮುಂದಕ್ಕೆ ಕಣ ಥರ ಇದೆ. ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಇದೇ ಥರ ಇರುತ್ತಲ್ವಾ, ಒಂದೇ ಹತ್ರ ಕಟ್ಕೊಂಡಿರ್ತಾರೆ. ನೋಡಿ ನಮ್ಮದು ಎಷ್ಟು ಒಂದು 4 ಕರಿಯೋ ಹಸ ಇದೆ, ಹಾಲು ಕರಿಯೋ ಹಸ ಇದೆ. ಮತ್ತು ಒಂದು ಪಡ್ಡೆ ಅಂತಾರಲ್ಲ ನೋಡಿ, ಇದು 4 ಕರಿಯೋ ಹಸ, ಅದು ಪಡ್ಡೆ. ಇನ್ನೊಂದು ಎಲ್ಲಮ್ಮ ಕರ ಇತ್ತಲ್ಲ, ಹಾಂ ನೋಡಿ ಇನ್ನೊಂದು ಇದು ಚಿಕ್ಕದೊಂದು ಕರ ಐತೆ ಇಲ್ಲಿ, ಇನ್ನೊಂದು ಇಲ್ಲಿ ಕಟ್ಟಾಕಿದ್ದಾರೆ.
ಅಲ್ಲೇ
ಎಲ್ಲ ಅಡಿಕೆ ಸಸಿನೂ ಬೆಳೆಸಿದ್ದಾರೆ. ಅಡಿಕೆ ಅಂದರೆ ಅಡಿಕೆ ತೋಟಕ್ಕೆ ಏನಾದರೂ ಗಿಡಗಳು ಹೋಗಿರ್ತಾವಲ್ಲ, ಅದಕ್ಕೆ ಇಡೋಕ್ಕೆ ಅಂತೇಳಿ ಸಪ್ಲಿಮೆಂಟಾಗಿ ಬಳಸ್ಕೊಂಡಿರ್ತಾರೆ ಇಲ್ಲಿ. ನೋಡಿ ಒಂದೊಂದಕ್ಕೆ ಇಕ್ತಾ ಇದ್ದಾರೆ. ಇವು ಇದು ಫಸ್ಟ್ ಬೂಸ ಕೊಟ್ರೇ ಆಮೇಲೆ ಹಾಲು ಇಳಿಸೋದು, ಇಲ್ಲ ಅಂದರೆ ಹಾಲೇ ಇಳಿಸಲ್ಲ. ಎಷ್ಟು ಲೀಟ್ರಿಗೆ ಬರ್ತಾವಮ್ಮ ಹಾಲು ಒಂದೊಂದು ಹಸಿನಾಗೆ?
ಇವಾಗಲೇ ಇದು 4-5 ತಿಂಗಳಾಗೈತಿ.
ಹ್ಞೂ
ಒಂದೊಂದು 5-6 ಕರಿತವೆ ಎರಡು.
ಹೌದಾ? ಒಂದೊಂದು ಹಸ 5-6 ಲೀಟ್ರ್ ಕರಿತಾವ?
ಹ್ಞೂ ಈದಾಗ ಒಂದೊಂದು 8-10 ಲೀಟ್ರ್ ಬರೋವು.
ಹ್ಞೂ ಹ್ಞೂ ಫಸ್ಟ್ಗೆ ಈದಾಗ ಒಂದೆರಡು ತಿಂಗಳು 8-10 ಲೀಟ್ರ್ ಬರ್ತವೆ.
ಹ್ಞೂ
ಹ್ಞೂ ಹ್ಞೂ
ಅರೆ ಇದು ಇವಾಗ 4 ತುಂಬ 5 ಬೀಳ್ತೈತಿ.
4 ತುಂಬಿ 5ಕ್ಕೆ ಬೀಳುತ್ತಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹತ್ತತ್ರ ಎಷ್ಟು ತಿಂಗಳವರೆಗೂ ಕರಿತೀರಾ?
7 ತಿಂಗಳವರೆಗೂ ಕರಿತೀವಿ. ತಿರ್ಗಿ ಸೆಮೆನ್ ಹಾಕ್ತೀವಿ.
7 ತಿಂಗಳವರೆಗೂ ಕರೆದು ಆಮೇಲೆ ಸೆಮೆನ್ ಹಾಕಿಸ್ತೀರಾ?
ಹ್ಞೂ ಸೆಮೆನ್ ಹಾಕ್ಸಿದ ಮೇಲೂ 7 ತಿಂಗಳವರೆಗೂ ಕರಿತೀವಿ.
ಹಾಂ, ಸೆಮೆನ್ ಹಾಕ್ಸಿದ್ಮೇಲೂ ಸೆಮೆನ್ ಎಷ್ಟು ತಿಂಗ್ಳಿಗೆ ಹಾಕ್ಸ್ತೀರಾ?
ಇವಾಗ 5 ತಿಂಗ್ಳಾಗ ಹಾಕಿಸ್ತೀವಿ.
5 ತಿಂಗ್ಳಿಗೆ ಹಾಕಿಸ್ತೀರಾ?
ಒಟ್ಟು ವರ್ಷ ಕರಿತವೆ.
ಎಷ್ಟು ತಿಂಗ್ಳಿಗೆ ಸೆಮೆನಿಗೆ ಬರ್ತವೆ?
ಇವಾಗ ತಿಂಗಳಿಗೆ ಬರ್ತವೆ ಚೆನ್ನಾಗಿ ಹಸು ಮೇಯ್ಸ್ಕೊಂಡಿದ್ರೆ.
ಹೌದಾ?
ಹ್ಞೂ
ಹ್ಞೂ ಹಾಂ, ಮುಂದಿನ ತಿಂಗ್ಳು ಹಾಕಿಸ್ತೀಯಾ?
ಹ್ಞೂ
ಹ್ಞೂ ಹ್ಞೂ ಈಗ ಇದಕ್ಕೆ ಎಷ್ಟು ಇದಾಗಲೇ ಇದು 4 ತಿಂಗಳಾಯ್ತಾ ಇದು?
ಹ್ಞೂ 4 ತಿಂಗಳು ತುಂಬಿದ್ವಿ.
ಹ್ಞೂ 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 ನೋಡಿ ಅವು ಅಲ್ಲಿ ತಿಂತಾ ಇದ್ರೇ ಇಲ್ಲ ಹಾಲು ಇಳಿಸೋದು, ಇಲ್ಲ ಅಂದರೆ ಹಾಲೇ ಇಳಿಸಲ್ಲ. ಇದು ಹಸ ಇಲ್ಲ ಆಗೈತಾ? ಇದು ಫುಲ್ ತುಂಬ ಆಗೈತಾ?
ಹ್ಞೂ ಹ್ಞೂ 7 ತಿಂಗಳಲ್ಲ ಐತೆ.
ಇದು 7 ತಿಂಗ್ಳಿಗೈತಾ?
8 ತಿಂಗ್ಳಕ್ಕೆ ಬೀಳ್ತೈತಿ ಫೆಬ್ರವರಿ.
ಹಾಂ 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 ಹಾಲು ಬಿಟ್ಟಿದ್ದೀರಾ ಆಗ್ಲೇ ಕರಿಯೋದು?
ಹ್ಞೂ ಹಾಲು ಬಿಟ್ಟೈತೆ ಕರಿಯೋದು.
ಹ್ಞೂ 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 ಇದು ನೋಡಿ ಅದಾಗಲೇ 7 ತಿಂಗಳಲ್ಲೈತೆ. ಅಂದರೆ ಇವಾಗ ಇನ್ನೇನು ಮುಂದಿನ ತಿಂಗಳು ಬಂದರೆ 8 ತಿಂಗ್ಳಕ್ಕೆ ಬೀಳುತ್ತಂತೆ. ಆಗಲೇ ಹಾಲು ಕರಿಯೋದು ಬಿಟ್ಟಿದ್ದಾರೆ ಇದನ್ನು. ಇದಕ್ಕೆ ಜಾಸ್ತಿ ಕೊಡಲ್ಲ, ಒಂದು ಸೇರಷ್ಟು ಬೂಸ ಕೊಡ್ತಾರೆ ಇಷ್ಟ ಇದಕ್ಕೆ.
ಈದ್ಮೇಲೆ ಕೊಡ್ತೀವಿ ತಿರ್ಗಿ ಮಾಮೂಲಾಗಿ.
ಇದ್ಮೇಲೆ ಮಾಮೂಲಾಗಿ ಮತ್ತೆ 2-2 ಸೇರಲ್ಲಮ್ಮ?
ಹ್ಞೂ
ಹ್ಞೂ ನಮ್ಮ ಅಮ್ಮನೇ ಡೈಲಿ ಹಾಲು ಕರಿಯೋದು.
ಬೆಳಿಗ್ಗೆಯಿಂದ ಹುಲ್ಲೇನೇನು ಹಾಕ್ತೀರಾ?
ಕಡಲೆ ಬಳ್ಳಿ ಸೆಪ್ಪೆ ಹಾಕ್ತೀವಿ.
ಹ್ಞೂ
ಸೆಡೆ ಇನ್ನೂ ಕೊಯ್ತಾ ಇಲ್ಲ.
ಹಸಿ ಸಡೆ ಹಸಿ ಹುಲ್ಲೇನು ಸಿಗಲ್ವಾ?
ಅದೇ ಸೆಡೆ ಸೊಪ್ಪು ಇನ್ನೂ ಕೊಯ್ದಿಲ್ಲ, ಐತಿ ಸೆಡೆ ಸೊಪ್ಪು ಕೊಯ್ದಿಲ್ಲ.
ಹ್ಞೂ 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 ಎಷ್ಟು ಮೇವು ಹಾಕ್ತೀರಾ?
ಎರಡು ಮೇವು ಸೆಪ್ಪೆ, ಒಂದು ಮೇವು ಕಡಲೆ ಬಳ್ಳಿ.
2 ಮೇವು ಸೆಪ್ಪೆ, 1 ಮೇವು ಕಡಲೆಬೇಳೆ, 3 ಮೇವು ಹಾಕ್ತೀರಾ.
ಹ್ಞೂ ಹ್ಞೂ
ಆಮೇಲೆ ಬೆಳಿಗ್ಗೆ ಸಂಜೆ ನೀರು ಕುಡಿಸೋದು 2 ಹೊತ್ತು.
ಹ್ಞೂ ಹ್ಞೂ.
ಹ್ಞೂ. ಕರು ಹುಟ್ಟಿದಾಗ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಕರು ಹುಟ್ಟಿದಾಗ ಅದು ಒಂದು ವರ್ಷಕ್ಕೆ ತಕ್ಕ ಕರಿಗೆ ಹಾಲು ಇಕ್ತೀವಿ, ಬೂಸ ಕೊಡ್ತೀವಿ.
ಹ್ಞೂ ಹ್ಞೂ
ಒಂದು 2 ತಿಂಗಳು ಹಾಲು ಇಕ್ತೀವಿ ಜಾಸ್ತಿನಾ.
ಹ್ಞೂ
ಒಂದು 2 ತಿಂಗಳಾದ್ಮೇಲೆ ಹುಲ್ಲು ಮೇಯಂಗಾದ್ಮೇಲೆ ಅವಕ್ಕೊಂದೊಂದು ಅರ್ಧ ಅರ್ಧ ಸೇರು, ಅರ್ಧ ಅರ್ಧ ಕೆಜಿ ಅಷ್ಟು ಬೂಸ ಇಕ್ತೀವಿ.
ಹ್ಞೂ ಹ್ಞೂ
ಕರ ಬಂದ್ಬಿಡ್ತವೆ.
ಹ್ಞೂ ಅವ್ನು ಕೆಚ್ಲಿಗೆ ಬಿಡೋದೇ ಇಲ್ಲ ನಾಲ್ಲ ಕರುಗಳನ್ನ?
ಒಂದು 2 ವರ್ಷ ತುಂಬ್ತಿದ್ದಂಗೆ ಕೆಚ್ಚಲು ಬಿಡಲ್ಲ.
ಹ್ಞೂ
ಒಂದು 2 ತಿಂಗಳು, 2 ವರ್ಷ ತುಂಬ್ತಿದ್ದಂಗೆ ತಿರ್ಗಿ ಅವಕ್ಕೆ ಸೆಮೆನ್ ಕೊಡಿಸ್ತೀವಿ.
ಹ್ಞೂ ಕರುಗಳಿಗೆ.
ಹ್ಞೂ.
ಹ್ಞೂ. ಏನಮ್ಮ?
ತಂದಿರೋ ಹಸುಗಳು ಯಾವಿಲ್ಲ, ಎಲ್ಲ ಮನೆಗೆ ಹುಟ್ಟಿರೋ ಹಸುಗಳೇ.
ಹ್ಞೂ, ನಾವು ಯಾವುದನ್ನು ಅಂದರೆ ಹೊರ್ಗಡೆ ಯಾವ ಹಸುಗಳನ್ನ ತಗೊಬಂದಿಲ್ಲ, ಎಲ್ಲ ಮನೆಗೆ ಹುಟ್ಟಿರೋ ಹಸುಗಳೇ ನೋಡಿ. ಎಲ್ಲ ಒಳ್ಳೆ ಪ್ಯೂರ್ HF ಇದ್ದಾವೆ.
ಒಂದೆರಡು ಮಾರಿದೀವಿ.
ಆಗಲೇ ಒಂದೆರಡು ಮಾರಿದ್ದಾರೆ. ನಮ್ಮದೊಂದು ಹಳೇದೊಂದು ಹಸ ಇತ್ತು, ಫಸ್ಟ್ ನಮ್ಮ ತಾತಾರು ತಂದು ಕೊಟ್ಟಿದ್ದು, ಅದರೊಳಗೆ ಇವೆಲ್ಲ ಹೆಚ್ಕೊಂಡಿರೋದು ಈ ತಾಯಿ ಹಸುಗಳೆಲ್ಲನೂ. ಯಾವುದನ್ನು ಹೊರ್ಗಡೆಯಿಂದ ತಗೊಂಡಿಲ್ಲ, ಇವಿಷ್ಟೂ ಮನೆಗೆ ಹುಟ್ಟಿರೋವೇನೆ. ಕರುನಾಗ ಫಸ್ಟ್ ಚೆನ್ನಾಗಿ ನೋಡ್ಕೊಂಬಿಟ್ರೆ ಆಮೇಲೆ ಚೆನ್ನಾಗಿ ಬೆಳ್ಕೊಂಬಿಡ್ತಾವೆ ನೋಡಿ. ಈಗ ಅಲ್ಲಿ ಒಂದು ಅಲ್ಲಿ ಕಾಂಪೌಂಡಲ್ಲಿ ಅಲ್ಲೂ ಒಂದು ಪೊಟ್ಟೆ ಕಟ್ಟಾಕಿದ್ದಾರೆ, ಚಿಕ್ಕದ ಕರ. ಇದೆಷ್ಟು ವರ್ಷದಮ್ಮ?
ವರ್ಷ ತುಂಬ.
ವರ್ಷ ತುಂಬ್ತಾ? ಹ್ಞೂ ನೋಡಿ, ವರ್ಷ ತುಂಬಿದ ಕರ ಈ ಥರ ಇರ್ತವೆ. ಒಂದು ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಮೇಯಿಸ್ಬೇಕು, ಆವಾಗ ಬೇಗ ಸೆಮೆನಿಂಗ್ ಬಂದ್ಬಿಡ್ತವೆ. ಇದು ಕೊಂಬುನು ಸುಡ್ತಾರೆ. ನನ್ನ ತಮ್ಮ ವೆಟ್ರನರಿ ಮಾಡಿರೋದು, ಸೊ ಅವನೇ ವೆಟ್ರನರಿ ಅಂದರೆ ವೆಟ್ರನರಿ ಡಿಪ್ಲೊಮಾ ಮಾಡಿರೋದು. ಅವನೇ ಇದು ಕೊಂಬು ಎಲ್ಲ ಸುಡೋದು, ಮತ್ತೇನಾದರೂ ಹುಷಾರಿಲ್ದಂಗಾದರೂ ಅದನ್ನೆಲ್ಲ ಚೆನ್ನಾಗಿ ಅವನೇ ಟ್ರೀಟ್ ಮಾಡ್ತಾನೆ. ನಾವು ಯಾವಾಗಲೋ ಒಂದು ಸಲ ಬರ್ತೀವಲ್ಲ, ಸೊ ನಮಗೆ ಕರಿಯೋದು ಅಭ್ಯಾಸ ಏನಿಲ್ಲ ಅಷ್ಟೊಂದು. ನನಗಂತೂ ಕರಿಯೋದಕ್ಕೆ ಆಗೋದೇ ಇಲ್ಲ, ನನಗೆ ಮುಂಚೆ ಇಂದ ಏನು ಅಭ್ಯಾಸ ಇಲ್ಲ. ಸೊ ನಮ್ಮ ಅಮ್ಮರೇ ಕರಿತಾ ಇರ್ತಾರೆ, ಇಲ್ಲ ನನ್ನ ತಮ್ಮ ಕರೀತಾನೆ, ನಮ್ಮ ಅಪ್ಪನೂ ಕರಿಯಲ್ಲ. 4 ಕಸನೂ ಕರಿಬೇಕು.
ಇಲ್ಲಿ ಒಣಮೇವು ಹಾಕೊಂಡಿದ್ದಾರಲ್ಲಮ್ಮ?
ಹ್ಞೂ.
ಏನು ಸೆಪ್ಪೆನಾ?
ಸೆಪ್ಪೆ ಕಡಲೆಬಳ್ಳಿ.
ಸೆಪ್ಪೆ.
ಕಡಲೆಬಳ್ಳಿ.
ಇದಿಷ್ಟು ಸೆಪ್ಪೆ, ಹಿಂದೆಗಡೆ ಕಡಲೆಬಳ್ಳಿ ಐತೆ. ನಮ್ಮ ಪಾವಗಡ ಸೈಡು ಜಾಸ್ತಿ ಕಡಲೆಬಳ್ಳಿ ಬೆಳೀತಾರಲ್ವಾ, ಸೊ ಆಲ್ಮೋಸ್ಟ್ ಕಡಲೆಬಳ್ಳಿ ಇದ್ದೇ ಇರುತ್ತೆ, ಒಣ ಕಡಲೆಬಳ್ಳಿ ಇದ್ದೇ ಇರುತ್ತೆ. ಮತ್ತು ಸೆಪ್ಪೆ ಹಾಕ್ಕೊತಾರೆ ಹಸುಗಳಿಗೆ, ಸ್ವಲ್ಪ ಸ್ಟಾಕಾಗಿರಲಿ ಅಂತೇಳಿ ಒಣ ಸೆಪ್ಪೆನ. ಇದೇನಮ್ಮ ಇದು?
ಹುಳ್ಳಿದು.
ಹುರುಳಿದ?
ಹುಳ್ಳಿ ಕಾಳು ಒಟ್ಟು.
ಹುರುಳಿ ಕಾಳ್ದು ಒಟ್ಟು. ಇದನ್ನು ತಿಂತವೇನು?
ಹ್ಞೂ, ಅದನ್ನು.
ಇದನ್ನು ಎಷ್ಟು ಚೆನ್ನಾಗಿ ತಿಂತವೆ?
ಹ್ಞೂ, ಪರವಾಗಿಲ್ಲ, ಸುಮಾರಾಗಿ ತಿಂತದೆ.
ಹುರುಳಿ ಅಂದರೆ ಹುರುಳಿ ಬೆಳೆಸಿರ್ತಾರಲ್ಲ, ಅದು ಒಣಗಿರೋದು ಇದು ಹುರುಳಿ ಕಾಳ್ದು ಒಟ್ಟು ಅಂತ. ಹಾರ್ಸ್ ಗ್ರಾಮ್, ಹಾರ್ಸ್ ಗ್ರಾಮ್.
ಇನ್ನು ಗಂಜಿ ಐತಿ.
ಇದನ್ನು ಅಷ್ಟಾಗಿ ತಿನ್ನಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ತಿಂತವೆ. ಒಂದು ಸ್ವಲ್ಪ ಒಂದು ಮೇವಿಗಾಗುತ್ತೆ ಅಂತ ತಂದಿಟ್ಕೊಂಡಿದ್ದಾರೆ ನೋಡಿ. ಇದು ಒಣಮೇವು, ಇಲ್ಲಿ ಸೆಪ್ಪೆ ಹಾಕಿಕೊಂಡಿದ್ದಾರೆ, ಒಂದು ಇಷ್ಟೈತೆ ನೋಡಿ, ಇಷ್ಟೈತೆ. ಆಲ್ಮೋಸ್ಟ್ ಸ್ಟಾಕ್ ಇರಲೇಬೇಕಲ್ಲ ಹಸುಗಳಿಗಂದರೆ. ಮತ್ತು ಒಂದು ಹಸಿ ಸೆಪ್ಪೆ ತೊಗೊಂಬರ್ತಾರೆ ಒಂದು ಮೇವಿಗೆ, ಇಲ್ಲಾಂದರೆ ಸೆಡೆ ಸೊಪ್ಪು ಅಂತ ಬರುತ್ತೆ, ಅದನ್ನು ತೊಗೊಬರ್ತಾರೆ. ಇಷ್ಟು ಇದು ಕಡಲೆಬಳ್ಳಿ, ಒಣ ಕಡಲೆಬಳ್ಳಿ ಇದು. ಆ ಕಡೆ ಮನೆ ಇದೆ. ಇದಿಷ್ಟು ಫುಲ್ ಕಾಂಪೌಂಡ್ ಕಣ ಥರ. ಇಲ್ಲಿ ಹಸುಗಳನ್ನ ಕಟ್ಟಾಕಿರೋದು. ಅಲ್ಲಿ ಜಾಗ ಆಗಲ್ಲ ಅಂತ ಕರುನ ಇಲ್ಲಿ ಕಟ್ಟಾಕಿದ್ದಾರೆ ಈಗ ಸದ್ಯಕ್ಕೆ. ಮಳೆ ಏನಾನ ಬಂದರೆ ಆ ಕಡೆ ಕಟ್ಟಾಕ್ತಾರೆ.
ಏ ಕರ್ಕೊಬರಮ್ಮ ನಿಮ್ಮ ಅಪ್ಪಣ್ಣ.
ಜತುನ ಹೊಲ್ದತ್ರಕ್ಕೆ ಹೋದ್ರೆ ನಾವು ಕರ್ಕೊಂಬರಕ್ಕೆ ಹೇಳ್ತೀನಿ. ಮತ್ತು ಇದು ಕಪ್ಪುದು ಎಷ್ಟು ಕರೀತೈತೆ?
ಅದು ಅಷ್ಟೇ, ಒಂದು 6 ಲೀಟ್ರ್ 5 ಲೀಟ್ರ್ ಕರಿತೈತೆ, ಮೇಯ್ದಂಗೆಲ್ಲ ಕರಿತೈತೆ.
ಹೌದಾ? ಈಗ ಇದು ಬಿಳೇದು, ಇದೊಂದು ಕರೆಯೋದು, ಆ ಕಡೆದೊಂದು ಮೂರು ಕರಿತಾವ.
ಹ್ಞೂ, ಅದೇನು ಕರಿಯಲ್ಲ ಆ ಕಡೆ ಅಲೆ, ಅದನ್ನು ಕೈ ಬಿಟ್ಟಂಗೆ.
ಹ್ಞೂ ಹ್ಞೂ ಹ್ಞೂ
ಹೇ.
ನೋಡಿ, ಹಾಲು ಫುಲ್ ಕರೆಯೋ ಅಷ್ಟೊತ್ತಿಗೆ ಇಲ್ಲಿ ಇಷ್ಟು ಮುಗಿಸಿರ್ತವೆ. ಇಲ್ಲಿ ಮುಗ್ಸೋಣ ಅಂದರೆ ನಮ್ಮ ಹಸುಗಳು ಯಾವೂ ಗುದ್ದಲ್ಲ. ಇದು ಒಂದು 10 ಲೀಟ್ರ್ can. ಎರಡು ಕ್ಯಾನ್ ಆಗುತ್ತಾ, ಒಂದು ಕ್ಯಾನ್ ಆಗುತ್ತಮ್ಮ?
ಹ್ಞೂ, ಫುಲ್ಲು can ಆಗ್ತೈತೆ, 11 ಲೀಟ್ರ್ ಆಗ್ತದೆ ಇಷ್ಟೊತ್ತಿನಾಗ.
11 ಲೀಟ್ರು ಅಷ್ಟು ಸೇರಿಸಿ.
ಬೆಳಗ್ಗೆ ಹೊತ್ತಾಗ ಒಂದು 12 ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಇರಿಸ್ಕೊಂತೀವಿ 3/4 ಲೀಟ್ರ್.
ಹ್ಞೂ ಅದು ಹ್ಯಾಂಡ್ಲಿಲ್ಲ ಕ್ಯಾರಿಯರಿಗೆ, ಅದಕ್ಕೆ ಅದ್ರೊಳಗೆ ಕರೆದ್ಬಿಟ್ಟು ಫಸ್ಟ್ ಈ ಕ್ಯಾನಿಗೆ ಹಾಕ್ತಾರೆ. ಇದು ಎಷ್ಟು? ಇದು 10 11 ಲೀಟ್ರಮ್ಮ ಈ ಕ್ಯಾನ್?
11 ಲೀಟ್ರ್ ಹಿಡಿತೈತಿ.
ಹಾಂ, 11 ಲೀಟ್ರ್ ಹಿಡಿಯುತ್ತೇನು ಇದು?
11.
ಹ್ಞೂ ಹ್ಞೂ.
ಪತ್ತಾಗೆ ಕರ್ಕೊಂಡೋಗ್ತೀನಿ.
ಈಗ ಇದು ಹಾಲು ಇಳಿಸಿದೆ ನೋಡಿ, ಫುಲ್ ಇಳಿಸಿದೆ. ಈಗ ಇವಾಗ ಕರಿಯೋದು ಅದಾಯಿತು ಕರೆದಿದ್ದು, ಈಗ ಇದೊಂದು ಕರಿಯುತ್ತೆ.
ಬಂತೇನೋ
ನಮಗೆ ಹಾಲು ಕರೆದಿದ್ದು ಡೈರಿ ತುಂಬಾ ಹತ್ತಿರ ಇದೆ ಮನೆಗೆ, ದೂರ ತಗೊಂಡೋಗ್ಬೇಕು ಅನ್ನೋದೇನಿಲ್ಲ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಂದಿನಿ ಡೈರಿ ಅಂತ ಕಾಣಿಸ್ತಾ ಇದೆ ನೋಡಿ.
ನೋಡಿ ಬಂದ್ರಿ.
ಇಷ್ಟೇ ಇಷ್ಟೇ ದೂರನೇ ಇರೋದು, ಏನು ಜಾಸ್ತಿ ದೂರ ಇಲ್ಲ. ಇಲ್ಲಿಂದ ಆ ಕಡೆ ಒಂದು ಪಕ್ಕದ ಮನೆ, ಪಕ್ಕದ ರೋಡಲ್ಲೇ ಇರೋದು. ಆದ್ವೆ ನಮ್ಮ ಕರ್ದಿದ್ದು ಇನ್ನೊಂದು ಅಷ್ಟು. ಇದೊಂದೇನಾ?
ಅದೊಂದು ಈಸ್ ಕರಿತೈತಿ.
ಅದೊಂದಿಷ್ಟು ಕರೀತೈತ. ಟೋಟಲ್ ಎಲ್ಲ ಸೇರಿಸಿ ಒಂದು 11 ಲೀಟ್ರ್ ಆಗ್ತಾವಲ್ಲೇ.
ಹ್ಞೂ
ಇದೆಷ್ಟು ಕರಿಯುತ್ತೆ? ಇದೆಷ್ಟು ಕರೀತೈತಮ್ಮ?
ಅದು ಅಷ್ಟೇ, ಎರಡರಿಂದ ಒಂದು 5-5 ಲೀಟ್ರ್ ಕರೀತಾರೆ.
ಎಷ್ಟೊಂದು 3-4 ಲೀಟ್ರ್? ಹಾಂ,
ಎರಡರಿಂದ ಒಂದು 10 ಲೀಟ್ರ್ ಕರೀತಾರೆ.
2ರಿಂದ ಅದೊಂದು 5, ಅದೊಂದು 5. ಇದೊಂದು 1 ಲೀಟ್ರ್ ಕರೀತೈತೆ ಅಷ್ಟಲ್ಲೇ.
1 ಲೀಟ್ರ್ ಕರಿಯಲ್ಲ,
ಹಾಂ,
1 ಲೀಟ್ರ್ ಕರಿಯಲ್ಲ. ಅದೇ ತುಂಬ ಆಗೈತಲ್ಲ.
ಇದು ತುಂಬ ಆಗೈತೇನು? ಇದೆಷ್ಟು ತಿಂಗಳು?
ಹಾಂ, ಎರಡು ಇದು 7 ತುಂಬ 8 ಬಿದ್ದೈತೆ. ಒಂದೇ ದಿನ ಕೊಡ್ತಿರೋದು ಎರಡು.
ಹೌದಾ? ಒಂದೇ ಸಲಿಗೆ ಸಮಯ ನಿಂತೈತಲ್ಲ ನೋಡಿ. 2 ಹಸುವಿನಿಂದ ತುಂಬ ಆಗ್ಬಿಟ್ಟೈತೆ. ಇದು 11 ಲೀಟ್ರ್ ಹಿಡಿಯುತ್ತಂತೆ. ಮೇಲ್ಗಡೆ ಉಕ್ಕು ಎಲ್ಲ ಅದು ಹೋಗ್ಬಿಟ್ಟು ಒಂದು 10 ಲೀಟ್ರ್ ಇದು ಹಿಡಿಯುತ್ತೆ, ಇನ್ನೊಂದು ಲೀಟ್ರ್ ಇದಕ್ಕೆ ಹಾಕುತ್ತೆ, ಸಪ್ರೇಟ್ ತಗೊಳ ಹೋಗುತ್ತೆ. ಅದು ನಮ್ಮ ಡೈಲಿ ಅದೇ ಬಾಣಲಿನಲ್ಲಿ ಇಟ್ಬಿಟ್ಟು, ಅಂದರೆ ಬೆಳಿಗ್ಗೆ ಸಾಯಂಕಾಲ ಇಟ್ಬಿಟ್ಟು ತೆಗಿತಾರೆ ಅದನ್ನ ಬೂಸನ.
ಹುಲ್ಲಾಕ್ ಹೋಗಪ್ಪ.
ಒಂದ ಹೇಳ್ಬೇಡ.
ಇವು ಡಿಗ್ರಿ ಫ್ಯಾಟ್ ಎಲ್ಲ ಚೆನ್ನಾಗಿ ಬರ್ತವೇನಮ್ಮ? ಎಷ್ಟು ಬರ್ತವೆ ಸುಮಾರು?
ನಮ್ಮ ಚೆನ್ನಾಗಿ ಬರ್ತವೆ ಡಿಗ್ರಿ ಪ್ಯಾಕ್.
ಚೆನ್ನಾಗಿ ಮಂದಗಿರ್ತವೇನಲ್ಲ ಹಾಲು?
ನಮ್ಮ ಅಂಗಡಿ.
ಮನೆಗೆ ನೋಡಿ ನಾವು ಇವನ್ನೇ ಇರಿಸ್ಕೊಂಬೋದು ಒಂದು ಸ್ವಲ್ಪ ಹಾಲ. ಚೆನ್ನಾಗಿ ಮಂದಗಿರ್ತವೆ ಹಾಲು. ಪಾಕೆಟಲ್ಲಿ ಇದ್ದಂಗೆ ಇರಲ್ಲ, ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರ್ತವೆ, ಎಲ್ಲ ಚೆನ್ನಾಗಿರ್ತವೆ.
ಪ್ಯಾಕೆಟ್ ಹಾಲು ಎಲ್ಲ ಬೆಣ್ಣೆ ಅಂಶ ತೆಗೆದು ಕಳಿಸಿರ್ತಾರ ಅವ್ರು.
ಅದೇ ಅದೇ.
ಅಮ್ಮ, ನಂಗೆ ಹಾಲು ಚೆನ್ನಾಗಿರ್ತೈತೆ.
ನಿಂಗೆ ಹಾಲು ಚೆನ್ನಾಗಿರುತ್ತಾ?
ಅಲ್ಲಿ.
ಯಾಕಪ್ಪ ಇವಾಗ ಒಂದು ಮೇವು ಹಾಕ್ತೀಯೇ? ಹಾಂ, ಇವಾಗ ಹಾಲು ಕರೆದ್ಮೇಲೆ ಒಂದು ಮೇವು ಹಾಕ್ತಾಯಿದ್ದಾರೆ ನೋಡಿ. ಬೆಳಿಗ್ಗೆಯಿಂದ ಹಾಕಿದ್ರು, ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮರ್ತೋಗ್ಬಿಟ್ಟೆ. ಸೊ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ನಲ್ವಾ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಮ ಮನೆ ಹತ್ರನೇ ಇರೋದು ಹಾಲಿನ ಡೈರಿ, ಮನೆ ತಗೊಂಡೋಗುತ್ತೆ
ನಾನು ಬರ್ತೀನಿ.
ನೋಡಿ. ಅದೇ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ನಂದಿನಿ ಅಂತ ಕಾಣಿಸ್ತಾ ಇದೆಯಲ್ವ, ಅದೇ ಹಾಲಿನ ಡೈರಿ. ಸೊ ಹತ್ರನೇ ಇದೆ, ಆರಾಮಾಗಿ ಹೋಗಿ ಬರೋದು. ಚಪ್ಪಲ್ ಹಾಕೊಂಡಿದೆ ಜೊತೆ ನಮ್ಮ ಪಾಪು, ನಾನು ಹೋಗ್ತೀನಿ ಹಾಲು ಹಾಕಿ ಬರೋಕ್ಕೆ ಅಂತ ಹೋಗ್ತಾ ಇದ್ದಾನೆ. ಬಾಯ್. ಸಗಣಿ ಯಾವಾಗ ಇಡ್ತಾ ಇರ್ತಾವಲ್ಲ, ಅದಕ್ಕೆ ಒಂದ್ಸಲ ಹಿಂಗೆಲ್ಲ ಎಳಿತಾ ಇರ್ತಾರೆ, ಗಂಜು ಸಗಣಿ ಎಲ್ಲ ಕಚ್ಕೊಳ್ಳುತ್ತೆ ಅಂತ. ಇವಾಗ ಒಂದು ಮೇವು ಹಾಕುತ್ತೆ, ಇವಾಗ ಒಂದು ಮೇವು ಹಾಕ್ತಾ ಇದ್ದಾರೆ ನೋಡಿ.
ದಾನ ನೆಟ್ಟು ಕಟ್ಟಕ್ಕಲ್ಲ.
ಸೊ ನೋಡಿದ್ರಲ್ವಾ, ನಮ್ಮ ಹಳ್ಳಿನಲ್ಲಿ ಡೈಲಿ ಹಿಂಗೆ ಇರುತ್ತೆ ಹಾಲು ಕರಿಯೋದು. ಅಂದರೆ ಸಂಜೆ ಹೊತ್ತು ಇದೇ ರೀತಿ ಇರುತ್ತೆ ಆಲ್ಮೋಸ್ಟು. ಯಾವ ರೀತಿ ಹಾಲು ಕರೀತಾರೆ, ಯಾವ ರೀತಿ ಹಾಕಿ ಬರ್ತಾರೆ ಎಲ್ಲ ನೋಡಿದ್ರಲ್ವ. ಸೊ ನಿಮಗೆ ಎಲ್ಲ ತೋರಿಸ್ಬೇಕು ಅನ್ನೋದಿತ್ತು, ಅದಕ್ಕೆ ಒಂದು ವೀಡಿಯೋ ಮಾಡೇ ಹಾಕ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care, bye bye, see you.